ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, Vishva Bandhu TV ಗೆ ಸ್ವಾಗತ ಸುಸ್ವಾಗತ. ಪಾದಯಾತ್ರೆ ಮುಖಾಂತರ ಬೆಳಗಾವಿ ಸುವರ್ಣಸೌಧದವರೆಗೆ ಹೋಗಿ ಮನವಿ ಸಲ್ಲಿಸಿದರು. ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ಪಕ್ಷ ಮತ್ತು ಉತ್ತರ ಕರ್ನಾಟಕ ಸೇನಾ ಸಂಘಟನೆ ವತಿಯಿಂದ 8-12-2025 ಕೂಡಲ ಸಂಗಮದಿಂದ ಪಾದಯಾತ್ರೆಗೆ ಚಾಲನೆ ನೀಡಿ 16-12-2025ರಂದು ಬೆಳಗಾವಿ ಜಿಲ್ಲೆಯ ಕಿತ್ತೂರಿಗೆ ತಲುಪಿ ಕಿತ್ತೂರಿನ ರಾಣಿ ಚೆನ್ನಮ್ಮನ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪಾದಯಾತ್ರೆಯ ಮುಖಾಂತರ ಬೆಳಗಾವಿ ಸುವರ್ಣಸೌಧದ ತಲುಪಿ ಸಮಗ್ರ ಉತ್ತರ ಕರ್ನಾಟಕಕ್ಕೆ ಆಗುತ್ತಿರುವ ಮಲತಾಯಿ ಧೋರಣೆ ಮತ್ತು ತಾರತಮ್ಯವನ್ನು ಖಂಡಿಸಿ ಪ್ರತಿಭಟನೆಯ ಮಾಡುವ ಸ್ಥಳಕ್ಕೆ ಪೌರಾಯುಕ್ತ ಸಚಿವರಾದ ರಹೀಂ ಖಾನ್ ಅವರು ಬಂದು ಸಿದ್ದನಗೌಡ ಪಾಟೀಲ್ ಮತ್ತು ಸಂಗಡಿಗರ ಜೊತೆ ಕುಳಿತು ಚರ್ಚಿಸಿ ಮನವಿ ಸ್ವೀಕರಿಸಿದ್ದರು. ಪಾದಯಾತ್ರೆಯಲ್ಲಿ ಸಿದ್ದನಗೌಡ ಪಾಟೀಲ್, ರಾಜು ಶೆಟ್ಟಿ, ಉಮೇಶ್ ದೇಶನೂರ್, ಆನಂದ್ ದಬ್ಬನವರ, ಸಂತೋಷ್ ಹಿರೇಮಠ್, ಮುತ್ತು ಮಹೇಶ್ ವಾಡಗಿ, ಕಲ್ಲಪ್ಪ ಬಿರಾದಾರ್ ಇನ್ನು ಹಲವಾರು ಮುಖಂಡರು ಇದ್ದರು. ವರದಿ ಲಕ್ಷ್ಮಣ್ ಕಾಂಬಳೆ, ಬೆಳಗಾವಿ.
ಅಲ್ಲಿ ಗಾಡಿ ಸಾಹೇಬ್ರು ಅಲ್ಲೇ ಇದ್ರೆ ನಾನಾ ಓಡಿ ಬಂದೆ. ಈಗ ನಮ್ಮ ಒಬ್ಬರು PSI ಹೇಳಿದ್ರೆ ನಡ್ಕೊತ ಬರತ್ತಾರಂತ.
ನಮಸ್ಕಾರ, ನಮಸ್ಕಾರ.
ನಮಸ್ಕಾರ.
ಅದು ಕಂಟಿನ್ಯೂ ಈ ಕಡೆ ಕಂಟಿನ್ಯೂ ಆಗಬೇಕು. ಮತ್ತು ಇನ್ನೂ ನಮಗೆ ಹಲವಾರು 371J ಕೊಡಬೇಕು. ಬಿಜಾಪುರ
ಸೇರಿಸ್ಬೇಕು ಏನು ಸಪ್ರೇಟ್ ಕೊಡಬೇಕು?
ಸಮಗ್ರ ಉತ್ತರ ಕಲ್ಯಾಣ ನಾವು ಒಂದು ನಿಮಿಷ ಅಂದ್ರೆ ನಾವು ನೀವೇನ್ ಡಿವೈಡ್ ರೂಲ್ ಮಾಡಿರಲ್ಲ, ನೀವಂದ್ರೆ ನೀವಲ್ರಿ, ಒಟ್ಟು ಟೋಟಲ್ ರಾಜಕೀಯ ವ್ಯಕ್ತಿಗಳು.
ಅವಾಗ ಆಗಿದೆ.
ನಾವು ಉತ್ತರ ಕರ್ನಾಟಕಕ್ಕೆ ಮಾಡಿದಾಗ ಏನು ಡಿವೈಡ್ ರೂಲ್ ಮಾಡಿರಲ್ಲ, ಅದು ಬೇಡ, ನಾವೆಲ್ಲ ಸಮಗ್ರ ಇರ್ಲಿ ಅಂತೇಳಿ ಹೋರಾಡತ್ತೀವಿ ನಾವು. ಸಮಗ್ರ ಉತ್ತರ ಕರ್ನಾಟಕಕ್ಕೆ 371J ಕೊಡಬೇಕು. ಮತ್ತು ಇದನ್ನ ನಿಮ್ಗೆ ನೀವು ಅಪ್ರೂವ್ ಕೊಡ್ತೀರಿ, ನಮಗೆ ಯಾಕೆ ಅನ್ಯಾಯ ಮಾಡಾಕ್ತೀರಿ? ಇದು ಒಂದು ಕೃಷ್ಣಾ ನದಿ ಮತ್ತು ಭೀಮಾ ನದಿ ಒಳಗೆ ನೆರೆ ಮತ್ತು ಬರ ಪರಿಹಾರ. ನೆರೆ ಬರ್ತೈತಲ್ರಿ, ನೆರೆ ಬಂದಾಗ ಇದ್ದಿದ್ದೆಲ್ಲ ಕೊಚ್ಕೊಂಡು ಹೋಗ್ತೈತಿ. ಕೃಷ್ಣಾ ನದಿ ಬೆಟ್ಟ ಮೇಲೆ ಆ ಕಡೆ ಬೆಲ್ಟಿಗೆ ಏನೈತಿ, ಬರ ಐತಿ. ಅವತ್ತು ಯಾವ ಶಾಶ್ವತ ಪರಿಹಾರ ಇನ್ನೂವರೆಗೂ ಕೊಡೋಕ್ಕಾಗಿಲ್ಲ ನಮ್ಮ ರಾಜಕಾರಣಿಗಳಿಗೆ ಅಥವಾ ಅಧಿಕಾರಿಗಳಿಗೆ. ನಮ್ಮಲ್ಲಿ ಹೆಚ್ಚಿನ ಪ್ರಮಾಣದ ನಿರುದ್ಯೋಗಿ ಯುವಕರು ಬರ್ತಾರೆ, ಸಿಕ್ಕಾಪಟ್ಟೆ ಮಂದಿ ನಿರುದ್ಯೋಗಿ ಯುವಕರು. ಅವರಿಗೆ ಮೇಕ್ ಇನ್ ಇಂಡಿಯಾ ಆಗಲಿ, ಸ್ಟಾರ್ಟಪ್ ಆಗಲಿ, ಹೆಸರಿಗೆ ಅಷ್ಟೇ ಅದಾವ್ರಿ ಅವು. ಯಾರಿಗೂ ಬೆರಳೆಣಿಕೆ ಜನರಿಗೆ ಯಾರಿಗೂ ದೊರಕಿಲ್ಲ ಅವು. ಅವತ್ರನ್ನೆಲ್ಲ ನಮಗೆ ಸರಿಯಾದ ಪ್ರಮಾಣದಲ್ಲಿ ನಮ್ಮ ಪ್ರತಿಯೊಬ್ಬರಿಗೆ ದೊರಕಬೇಕಂತ ಹೇಳಿ. ಈಗ ಗಣಿಗಾರಿಕೆಗೆ, ನಮ್ಮ ಗಣಿಗಾರಿಕೆಗೆ ನಮ್ಮ ಉತ್ತರ ಕರ್ನಾಟಕದವ್ರ ಗಣಿಗಾರಿಕೆಗೆ ಯಾರಿಗೂ ಕೊಟ್ಟಿಲ್ಲ ನೀವು. ನೀವೇನು ಮಾಡ ನೀವಂದ್ರೆ ನೀವಲ್ಲ. ಬಟ್ ಈಗ ಕುಮಾರಸ್ವಾಮಿ ಅವ್ರು ಇದ್ದಾಗ 3,000 ಎಕರೆ 1 ಲಕ್ಷ
ಮೂರು
ಮತ್ತಲ್ರಿ ಅವ್ರು ನಮ್ಮ ಹುಡುಗರಿಗೆ 3,000 ಮಂದಿ ಕೊಟ್ಟಿದ್ರೆ 3,000 ಮಂದಿ ಅಟ್ಲೀಸ್ಟ್ ಅವ್ರ ಜೀವನ ಆಗ್ತಿತ್ತಲ್ಲ. ಇಂಥವೆಲ್ಲ ನಮ್ಮ ಉತ್ತರ ಕರ್ನಾಟಕ ಭಾಳ ಅನ್ಯಾಯ ಮಾಡಕ್ತಾರೆ. ಮತ್ತು ನಮ್ಮಲ್ಲಿ ಉನ್ನತ ದರ್ಜೆ ಕಾಲೇಜು ಯಾವ ಇಲ್ಲ, ಕಾಲೇಜು ಇಲ್ಲ, ಹಾಸ್ಪಿಟ್ಲು ಇಲ್ಲ. ಪ್ರತಿಯೊಂದು ಹುಬ್ಬಳ್ಳಿ ಈ ಥರ ಆಗ್ಬೇಕು. ಎಷ್ಟೋ ಜನರು ಇದ್ರಾಗ ಸಹಾಯಕತ್ತಾರೆ. ಅವೆಲ್ಲ ನಮ್ಗೆ ಮೂಲಭೂತ ಸೌಕರ್ಯ ನಮಗೆ ಸಿಗಬೇಕು. ಹುಬ್ಬಳ್ಳಿ ಮಟ್ಟದಾಗ ನಮ್ಮ ಆಸ್ಪತ್ರೆ ಆಗಬೇಕು. ಮತ್ತು ನಮ್ಮಲ್ಲಿ ಮೂಲಭೂತ ಸೌಕರ್ಯಗಳು ನಿಮ್ಗಂತೂ ಗೊತ್ತೈತೆ ಸರ್, ನೀವು ಬೀದರ್ದವ್ರು. ಈಗ ಇಲ್ಲಿ ನೋಡ್ರಿ, ನಾವು ಕೂಡಲ ಸಂಗಮದಿಂದ ಇಲ್ಲಿ ಬರ್ಬೇಕಾದ್ರೆ ಒಂದು ರೋಡ್ ಸರಿಯಾಗಿಲ್ರಿ. ಕೂಡಲ ಸಂಗಮದು ಅದು ಒಂದು ಪ್ರಾಧಿಕಾರ ರೀ, ಇದು ಕಿತ್ತೂರು ಒಂದು ಪ್ರಾಧಿಕಾರ. ರೋಡ್ ಸದ್ಯಕ್ಕೆ ಸರಿಯಾಗಿಲ್ಲ, ಎದ್ದಿಕ್ಕಿಲ್ಲ. ಮತ್ತು ಯಾವ ನಾವು ನಮ್ದೇನು, ನಾವು ಇಲ್ಲಿ ಅವ್ರೇನು ನಾವು ಇದನ್ನೇನು ಕೊಡೋದಿಲ್ಲ ಟ್ಯಾಕ್ಸ್.
ಸರಿ.
ಮತ್ತು ಕೃಷ್ಣಾ ನದಿಗೆ 300 524ಕ್ಕೆ ಅನೌನ್ಸ್ ಸಟ್ಟ ಮಾಡ್ರಿ, ಅನುದಾನ ನಮ್ಮನ್ನ ಮಾತಾಡ್ಸೋದಿಲ್ಲ ಅಂತ ಹೇಳಿ. ಯಾಕಂದ್ರೆ ಇವ್ರು ಬರ್ತಾರು, ನಾನಾ ಫ್ಯಾಕ್ಟ್ರಿ ಮಾಡ್ತೀನಿ, ನನಗ ಫ್ಯಾಕ್ಟ್ರಿ ಲೋನ್ ಕೊಡು, ನಾನಾ ಕಾಲೇಜ್ ಮಾಡ್ತೀನಿ, ನನಗ ಲೋನ್ ಕೊಡು ಅಂತ ಹೇಳ್ತಾರೆ. ಇಲ್ಲ ಸರ್, ಹೇಳ್ಬೇಡ್ರಿ ಸರ್, ಒಂದ್ ನಿಮಿಷ.
ಹಾಂ, ಬರ್ರಿ ಮೇಲೆ ಬರ್ರಿ. ಹಾಂ, ಇಲ್ಲ, ಅಲ್ಲಿ ಅವ್ರು ಪ್ರಶ್ನೆ ಹಾಕಿದ್ರು ಸ್ವಲ್ಪ ಈಸಿ ಆಗ್ತದೆ.
ಇಲ್ಲ, ಅದನ್ನ ಕೇಳೋರು ಯಾರು ಇಲ್ಲಲ್ರಿ ಸರ್. ಅವ್ರು ಕೇಳೋರು ಇಲ್ಲ ಅಂತಲೇ ನಾವೀಗ ಈ ಪರಿಸ್ಥಿತಿ ಈಗ ಅದನ್ನ ಬಿಟ್ಟು ನಾವು ಮಾಡ್ಬೇಕಾದ ಪರಿಸ್ಥಿತಿ ಬಂದೈತಿ
ಯಾಕಂದ್ರೆ MLA ಅವರೇ ಇಂಟ್ರೆಸ್ಟ್ ಇಲ್ಲ ಅಂತ ಸ್ವಲ್ಪ ಏರಿಯಾ ಏರಿಯಾ ವೈಸ್ ಅದು ಒಂದು ಕ್ವಶನ್ ಬರ್ತದೆ.
ಸರ್. ಈಗ MLA ಅವ್ರ
public ಜೊತೆಗೆ MLA ಯಾರೋ ಇಲ್ಲಿ ಯಾರೊಬ್ಬರು, ಇವ್ರು ಯಾರು ಅಂತ ಇಲ್ಲ, ಯಾರೋ ಒಬ್ಬರು ಹಾಕ್ಬೇಕಲ್ಲಿ. ಆಯ್ತು, ನಮ್ದು ನಿಮ್ದು ಬೇಡಿಕೆ ಏನಿದೆ?
ಸರ್, ನೀವು ನಮ್ ಅಲ್ಲ ಸರ್, ನೀವು ನಮ್ಮ ಸೈಡ್ದವ್ರದಿರಿ, ನೀವು ಎತ್ತರಲ್ರಿ ಧ್ವನಿ.
ನೀವು ನಿಮ್ ಬೆಳಗ್ಗೆ ನಾವು ಇಲ್ಲ, ನಾವು
ಹಾ?
ತಾವು ನನಗೆ ಹಿಂಗ್ ಬಂದಾವ ಅಂತ ಹೇಳಿ ತಾವು ಒಂದು ಧ್ವನಿ ಎತ್ರಿ.
ಸರ್ಕಾರದಲ್ಲಿ ಇದ್ದು ಕ್ವಶನ್ ಮಾಡ್ಲಕ್ ಬರಲ್ಲ. ಆಯ್ತು, ನಾ ಮಾತಾಡ್ತೇನೆ ಮುಖ್ಯಮಂತ್ರಿ.
ಆಯ್ತು, ಮಾತಾಡಿ.
ಒಳಗ ನೆರೆ ಮತ್ತು ಬರ ಪರಿಹಾರ. ನೆರೆ ಬರ್ತೈತಲ್ರಿ, ನೆರೆ ಬಂದಾಗ ಇದ್ದದ್ದೆಲ್ಲ ಕೊಚ್ಕೊಂಡು ಹೋಗ್ತೈತಿ ಕೃಷ್ಣಾ ನದಿ ಬೆಲ್ಟ್ ಮೇಲೆ. ಆ ಕಡೆ ಬೆಲ್ಟ್ಗೆ ಏನೈತಿ, ಬರ ಐತಿ. ಅವತ್ತನ್ನ ಯಾವ ಶಾಶ್ವತ ಪರಿಹಾರ ಇನ್ನೂವರೆಗೆ ಕೊಡೋಕ್ಕಾಗಿಲ್ಲ ನಮ್ಮ ರಾಜಕಾರಣಿಗಳಿಗೆ ಅಥವಾ ಅಧಿಕಾರಿಗಳಿಗೆ. ನಮ್ಮಲ್ಲಿ ಹೆಚ್ಚಿನ ಪ್ರಮಾಣದ ನಿರುದ್ಯೋಗಿ ಯುವಕರು ಬರ್ತಾರೆ, ಸಿಕ್ಕಾಪಟ್ಟೆ ಮಂದಿ ನಿರುದ್ಯೋಗಿ ಯುವಕರು. ಅವರಿಗೆ ಮೇಕ್ ಇನ್ ಇಂಡಿಯಾ ಆಗಲಿ, ಸ್ಟಾರ್ಟಪ್ ಆಗಲಿ, ಹೆಸರಿಗೆ ಅಷ್ಟೇ ಅದಾವ್ರಿ ಅವು. ಯಾರಿಗಿ ಬೆರಳ ಅಂಕೆ ಜನರಿಗೆ ಯಾರಿಗೂ ದೊರಕಿಲ್ಲ ಅವು. ಅವತ್ರನ್ನೆಲ್ಲ ನಮಗೆ ಸರಿಯಾದ ಪ್ರಮಾಣದಲ್ಲಿ ನಮ್ಮ ಪ್ರತಿಯೊಬ್ಬರಿಗೆ ದೊರಕಬೇಕಂತ ಹೇಳಿ. ಈಗ ಗಣಿಗಾರಿಕೆಗೆ ರೀ, ನಮ್ಮ ಗಣಿಗಾರಿಕೆಗೆ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಗಣಿಗಾರಿಕೆಗೆ ಯಾರಿಗೂ ಕೊಟ್ಟಿಲ್ಲ ನೀವು. ನೀವೇನು ಮಾಡ್ರ? ನೀವಂದ್ರೆ ನೀವು ಅಲ್ರಿ ಒಟ್ಟ. ಈಗ ಕುಮಾರಸ್ವಾಮಿ ಅವ್ರು ಇದ್ದಾಗ 3000 ಎಕರೆ 1.5 ಲಕ್ಷ ರೂಪಾಯಿಗೆ ಎಕರೆ ಲೀಸ್ ಮೇಲೆ ಕೊಟ್ಟರು ಚಿತ್ತಾಲ್ಕ. ಮತ್ತ ಅಲ್ರಿ, ಅವು ನಮ್ಮ ಹುಡುಗರಿಗೆ 3000 ಮಂದಿ ಕೊಟ್ಟಿದ್ರೆ 3000 ಮಂದಿ ಅಟ್ಲೀಸ್ಟ್ ಅವ್ರ ಜೀವನ ಹಾಕಿತ್ತಲ್ರಿ. ಇಂಥವೆಲ್ಲ ನಮ್ಮ ಉತ್ತರ ಕರ್ನಾಟಕ ಭಾಳ ಅನ್ಯಾಯ ಮಾಡಾಕ್ತಾರೆ. ಮತ್ತ ನಮ್ಮಲ್ಲಿ ಉನ್ನತ ದರ್ಜೆ ಕಾಲೇಜು ಯಾವ ಇಲ್ಲ, ಕಾಲೇಜು ಇಲ್ಲ, ಹಾಸ್ಪಿಟ್ಲು ಇಲ್ಲ. ಪ್ರತಿಯೊಂದು ಹುಬ್ಬಳ್ಳಿ ಮಟ್ಟದಾಗ ಆಗ್ಬೇಕು, ಅತ್ಯಾಧುನಿಕ ಆಸ್ಪತ್ರೆ ಆಗ್ಬೇಕು. ಈಗ ನಾವು ಏನ್ರ ಆದ್ರೆ ಇಲ್ಲಿ ಮಿರಜ್ಗೆ ಹೋಗ, ಕೊಲ್ಲಾಪುರ ಹೋಗ, ಸೊಲ್ಲಾಪುರ ಹೋಗ, ಈ ಥರ ಹೈದರಾಬಾದ್ ಹೋಗ, ಈ ಥರ ಆಗ್ತೈತ್ರಿ. ಎಷ್ಟೋ ಜನರು ಇದ್ರಾಗ ಸಹಾಯಕತ್ತಾರ. ಅವೆಲ್ಲ ನಮ್ಮ ಮೂಲಭೂತ ಸೌಕರ್ಯ ನಮಗೆ ಸಿಗಬೇಕು. ಹುಬ್ಬಳ್ಳಿ ಮಟ್ಟದಾಗ ನಮ್ಮ ಆಸ್ಪತ್ರೆ ಆಗ್ಬೇಕು. ಮತ್ತು ನಮ್ಮಲ್ಲಿ ಮೂಲಭೂತ ಸೌಕರ್ಯಗಳು ನಿಮ್ಗಂತೂ ಗೊತ್ತೈತೆ ಸರ್, ನೀವು ಬೀದರ್ದವ್ರು. ಈಗ ಇಲ್ಲಿ ನೋಡ್ರಿ, ನಾವು ಕೂಡಲ ಸಂಗಮದಿಂದ ಇಲ್ಲಿ ಬರ್ಬೇಕಾದ್ರೆ ರೀ ಒಂದು ರೋಡ್ ಸರಿಯಾಗಿಲ್ರಿ. ಕೂಡಲ ಸಂಗಮದು ಅದು ಒಂದು ಪ್ರಾಧಿಕಾರ ರೀ, ಇದು ಕಿತ್ತೂರು ಒಂದು ಪ್ರಾಧಿಕಾರ. ರೋಡ್ ಸದ್ಯಕ್ಕೆ ಸರಿಯಾಗಿಲ್ಲ, ಈ ದೀಪ ಇಲ್ಲ. ಮತ್ತೆ ಯಾವ ನಾವು ನಮ್ದೇನು, ನಾವು ಇಲ್ಲಿ ಅವ್ರೇನು ನಾವು ಈಗ ಇದನ್ನೇನು ಕೊಡೋದಿಲ್ಲ ನೋಡ್ರಿ ಟ್ಯಾಕ್ಸ್. ಮತ್ತು ಕೃಷ್ಣಾ ನದಿಗೆ 524ಕ್ಕೆ ಅನೌನ್ಸ್ ಅಟ್ಟ ಮಾಡ್ರಿ, ಅನುದಾನ ಅಟ್ಟ ಬಿಡುಗಡೆ ಮಾಡ್ರಿ. ಅನೌನ್ಸ್ ಮಾಡ್ರೆ ಸಾಲದ್ರಿ, ಎಲೆಕ್ಷನ್ ಬಂದಾವತ್ತೇಳಿ ಅನೌನ್ಸ್ ಮಾಡಕ್ ಹೋಗ್ಬೇಡ್ರಿ ರೈತರಿಗೆ. ಸರ್, ಬನ್ನಿ ಕುತ್ಕೋರಿ.
ಆಯ್ತು ಹೇಳಿ.
371J ಅಂದ್ರೆ ಆ ಕಡೆ 7 ಜಿಲ್ಲಾ ಕಟ್ಟಪಟ್ಟ ಹೈದರಾಬಾದ್ ಕರ್ನಾಟಕ. ಅದು ಕಂಟಿನ್ಯೂ ಆಗಿ ಈ ಕಡೆ 7 ಜಿಲ್ಲಾ ಇದು ಕಂಟಿನ್ಯೂ ಆಗ್ಬೇಕಂತ. ಮತ್ತು ಇನ್ನೂ ನಮ್ಗೆ ಹಲವಾರು ಬೇಡಿಕೆಗಳದಾವೆ. ಉತ್ತರ ಕರ್ನಾಟಕ ನಮ್ಮ ಜನ 371J ಕೊಡ್ಬೇಕು. ಯಾವ್ಯಾವ? ಬಿಜಾಪುರ, ಬಾಗಲಕೋಟೆ,
ಸೇರಿಸ್ಬೇಕು ಏನು ಸಪ್ರೇಟ್ ಕೊಡ್ಬೇಕು?
ಅದ್ರೊಳಗೆ ಸೇರಿಸ್ಬೇಕು. ಸಮಗ್ರ ಅಂತ ಬರ್ದಿದ್ರು ಸರ್, ಸಮಗ್ರ ಉತ್ತರ ಕರ್ನಾಟಕ. ನಾವು ಒಂದ್ ನಿಮಿಷ ನಾವು ನೀವೇನ್ ಡಿವೈಡಿಂಗ್ ರೂಲ್ ಮಾಡಿರಲ್ಲ, ನೀವಂದ್ರೆ ನೀವು ಅಲ್ರಿ, ಟೋಟಲ್ ರಾಜಕೀಯ ವ್ಯಕ್ತಿಗಳು.
ಮದುವೆ ಅನ್ನೋ ಮನೆ ಇರ್ತಾರೆ, ಹೋಗಿ ಬಂದ್ರೆ ಅವ್ರದ್ದು ನಮ್ಮ ಮನೆ ಸರ್. ಅವಾಗ
ನಾವು ಉತ್ತರ ಕರ್ನಾಟಕ ಮಾಡಿದಾಗ ಏನ್ ಡಿವೈಡಿಂಗ್ ರೂಲ್ ಮಾಡಿರಲ್ಲ, ಅದು ಬೇಡ, ನಾವೆಲ್ಲ ಸಮಗ್ರ ಇರ್ಲಿ ಅಂತೇಳಿ ಹೋರಾಡಕ್ತಿದ್ದೇವೆ ನಾವು.
ಬೆಟರ್ ಸರ್.
ಸಮಗ್ರ ಉತ್ತರ ಕರ್ನಾಟಕಕ್ಕೆ 371J ಕೊಡ್ಬೇಕ್ರಿ. ಮತ್ತು ಇದನ್ನ ಬಹಳ ದಿನಗಳಲ್ಲಿ ನಡೆದು ಬಿದ್ದಿರೋ ಮಹಾ ನಮ್ಮಲ್ಲಿ ಹೆಚ್ಚಿನ ಪ್ರಮಾಣದ ನಿರುದ್ಯೋಗಿ ಯುವಕರು ಬರ್ತಾರೆ, ಸಿಕ್ಕಾಪಟ್ಟೆ ಮಂದಿ ನಿರುದ್ಯೋಗಿ.
ಅವರಿಗೆ ಮೇಕ್ ಇನ್ ಇಂಡಿಯಾ ಆಗಲಿ, ಸ್ಟಾರ್ಟಪ್ ಆಗಲಿ, ಹೆಸರಿಗೆ ಅಷ್ಟೇ ಅದಾವ್ರಿ ಅವು. ಯಾರಿಗಿ ಬೆರಳೆಣಿಕೆ ಜನರಿಗೆ ಯಾರಿಗೂ ದೊರಕಿಲ್ಲ ಅವು. ಅವತ್ರನ್ನೆಲ್ಲ ನಮಗೆ ಸರಿಯಾದ ಪ್ರಮಾಣದಲ್ಲಿ ನಮ್ಮ ಪ್ರತಿಯೊಬ್ಬರಿಗೆ ದೊರಕಬೇಕಂತ ಹೇಳಿ. ಈಗ ಗಣಿಗಾರಿಕೆಗೆ ರೀ, ನಮ್ಮ ಗಣಿಗಾರಿಕೆಗೆ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಗಣಿಗಾರಿಕೆಗೆ ಯಾರಿಗೂ ಕೊಟ್ಟಿಲ್ಲ ನೀವು. ನೀವೇನು ಮಾಡ್ರಿ? ನೀವಂದ್ರೆ ನೀವು ಅಲ್ಲ ಒಟ್ಟ. ಈಗ ಕುಮಾರಸ್ವಾಮಿ ಅವ್ರು ಇದ್ದಾಗ 3,000 ಎಕರೆ 1.5 ಲಕ್ಷ ರೂಪಾಯಿಗೆ ಎಕರೆ ಲೀಸ್ ಮೇಲೆ ಕೊಟ್ಟರು ಜಿಂದಾಲ್ಕ. ಮತ್ತ ಅಲ್ರಿ, ಅವು ನಮ್ಮ ಹುಡುಗರಿಗೆ 3,000 ಮಂದಿ ಕೊಟ್ಟಿದ್ರೆ 3,000 ಮಂದಿ ಅಟ್ಲೀಸ್ಟ್ ಅವ್ರ ಜೀವನ ಹಾಕಿತ್ತಲ್ರಿ. ಇಂಥವೆಲ್ಲ ನಮ್ಮ ಉತ್ತರ ಕರ್ನಾಟಕ ಭಾಳ ಅನ್ಯಾಯ ಮಾಡಾಕ್ತಾರೆ. ಮತ್ತು ನಮ್ಮಲ್ಲಿ ಉನ್ನತ ದರ್ಜೆ ಕಾಲೇಜು ಯಾವ ಇಲ್ಲ, ಕಾಲೇಜು ಇಲ್ಲ, ಹಾಸ್ಪಿಟ್ಲು ಇಲ್ಲ. ಪ್ರತಿಯೊಂದು ಹುಬ್ಬಳ್ಳಿ ಮಟ್ಟದಾಗ ಆಗ್ಬೇಕು, ಅತ್ಯಾಧುನಿಕ ಆಸ್ಪತ್ರೆ ಆಗ್ಬೇಕು. ಈಗ ನಾವು ಏನ್ರ ಆದ್ರೆ ಇಲ್ಲಿರ್ದ ಮಿರಜ್ಗೆ ಹೋಗ, ಕೊಲ್ಲಾಪುರ ಹೋಗ, ಸೊಲ್ಲಾಪುರ ಹೋಗ, ಈ ಥರ ಹೈದರಾಬಾದ್ ಹೋಗ, ಈ ಥರ ಆಗ್ತೈತ್ರಿ. ಎಷ್ಟೋ ಜನರು ಇದ್ರಾಗ ಸಹಾಯಕ್ತಾರ. ಅವೆಲ್ಲ ನಮ್ಮ ಮೂಲಭೂತ ಸೌಕರ್ಯ ನಮ್ಗೆ ಸಿಗಬೇಕು. ಹುಬ್ಬಳ್ಳಿ ಮಟ್ಟದಾಗ ನಮ್ಮ ಆಸ್ಪತ್ರೆ ಆಗ್ಬೇಕು. ಮತ್ತು ನಮ್ಮಲ್ಲಿ ಮೂಲಭೂತ ಸೌಕರ್ಯಗಳು ನಿಮ್ಗಂತೂ ಗೊತ್ತೈತೆ ಸರ್, ನೀವು ಬೀದರ್ದವ್ರು. ಈಗ ಇಲ್ಲಿ ನೋಡ್ರಿ, ನಾವು ಕೂಡಲ ಸಂಗಮದಿಂದ ಇಲ್ಲಿ ಬರ್ಬೇಕಾದ್ರೆ ರೀ ಒಂದು ರೋಡ್ ಸರಿಯಾಗಿಲ್ರಿ. ಕೂಡಲ ಸಂಗಮದು ಅದು ಒಂದು ಪ್ರಾಧಿಕಾರ ರೀ, ಇದು ಕಿತ್ತೂರು ಒಂದು ಪ್ರಾಧಿಕಾರ. ರೋಡ್ ಸದ್ಯಕ್ಕೆ ಸರಿಯಾಗಿಲ್ಲ, ಈ ದೀಪ ಇಲ್ಲ. ಮತ್ತು ಯಾವ ನಾವು ನಮ್ದೇನು ನಾವು ಇಲ್ಲಿ ಅವ್ರೇನು ನಾವು ಇದನ್ನೇನು ಕೊಡೋದಿಲ್ಲ ನೋಡ್ರಿ ಟ್ಯಾಕ್ಸ್. ಮತ್ತು ಕೃಷ್ಣಾ ನದಿಗೆ 300 524ಕ್ಕೆ ಅನೌನ್ಸ್ ಅಟ್ಟ ಮಾಡ್ರಿ, ಅನುದಾನ ಅಟ್ಟ ಬಿಡುಗಡೆ ಮಾಡ್ರಿ. ಅನೌನ್ಸ್ ಮಾಡ್ರೆ ಸಾಲದ್ರಿ, ಎಲೆಕ್ಷನ್ ಬಂದಾವತ್ತೇಳಿ ಅನೌನ್ಸ್ ಮಾಡಕ್ ಹೋಗ್ಬೇಡ್ರಿ ರೈತರಿಗೆ.